ಇಂದು ಬೆಂಗಳೂರಿನಲ್ಲಿ ರಾಜಾಜಿನಗರದ ಫಸ್ಟ್ ಬ್ಲಾಕ್ನಲ್ಲಿ ನೂತನ ಎಂಎಸ್ಎಫ್ ಜೀನಿಯಸ್ ಪ್ರೈವೇಟ್ ಲಿಮಿಟೆಡ್ ಹಾಗೂ ಗುರು ಸಾಯಿ ಮಾರ್ಕೆಟಿಂಗ್ ಪ್ರೈವೇಟ್ ಲಿಮಿಟೆಡ್ ನೂತನ ಕಚೇರಿಯ ಉದ್ಘಾಟನೆಯನ್ನ ಕರವೇ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ನಿಂಗರಾಜ್ ಗೌಡ್ರು ನೆರವೇರಿಸಿದರು. ಮುಂದಿನ ದಿನಗಳಲ್ಲಿ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಬ್ರಾಂಚ್ಗಳನ್ನು ಪ್ರಾರಂಭ ಮಾಡ್ತೇವೆ ಅಂತ ಭರವಸೆ ನೀಡಿದರು.
ದದಾತ್. ಓಂ ಶಾಂತಿ. ಗಂಧದ್ವಾರಂ ದುರಾದರ್ಶಂ ನಿತ್ಯಪುಷ್ಟಾಂ ಕರೀಷಿಣೀಂ ಸರ್ವಭೂತಾನಾಂ ತಾಮೇವ ಶ್ರಿಯಂ.
ಅಧ್ಯಕ್ಷರೇ, ಈ ಕಡೆ.
ವರುಣೋ ಧ್ರುವಂತಯೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಾನ್ ಧಾರಯಾತಾನ್ ಧ್ರುವಂ ಧ್ರುವ. ಸ್ವಸ್ತಿ ನ ಇಂದ್ರೋ ರುದ್ರಶ್ರವಾಃ ಸ್ವಸ್ತಿ ನ ಪೂಷೋ ವಿಶ್ವವೇದಾಃ ಸ್ವಸ್ತಿ ನಸ್ತರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ. ಗಂಧದ್ವಾರಂ ದುರಾದರ್ಶಂ ನಿತ್ಯಪುಷ್ಟಾಂ ಕರೀಷಿಣೀಂ ಸರ್ವಭೂತಾನಾಂ ತಾಮೇವ ಶ್ರಿಯಂ.
ಅಧ್ಯಕ್ಷರೇ, ಈ ಕಡೆ.
ವರುಣೋ ಧ್ರುವಂತಯೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಾನ್ ಧಾರಯಾತಾಂ ಧ್ರುವಂ ಧ್ರುವ. ಸ್ವಸ್ತಿ ನ ಇಂದ್ರೋ ರುದ್ರಶ್ರವಾಃ ಸ್ವಸ್ತಿ ನ ಪೂಷೋ ವಿಶ್ವವೇದಾಃ ಸ್ವಸ್ತಿ ನಸ್ತರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ. ಗಂಧದ್ವಾರಂ ದುರಾದರ್ಶಂ ನಿತ್ಯಪುಷ್ಟಾಂ ಕರೀಷಿಣೀಂ ಸರ್ವಭೂತಾನಾಂ ತಾಮೇವ ಶ್ರಿಯಂ. ವರುಣೋ ಧ್ರುವಂತಯೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಾನ್ ಧಾರಯಾತಾನ್ ಧ್ರುವಂ ಧ್ರುವ. ಸ್ವಸ್ತಿ ನ ಇಂದ್ರೋ ರುದ್ರಶ್ರವಾಃ ಸ್ವಸ್ತಿ ನ ಪೂಷೋ ವಿಶ್ವವೇದಾಃ ಸ್ವಸ್ತಿ ನಸ್ತರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ. ಗಂಧದ್ವಾರಂ ದುರಾದರ್ಶಂ ನಿತ್ಯಪುಷ್ಟಾಂ ಕರೀಷಿಣೀಂ ಸರ್ವಭೂತಾನಾಂ ತಾಮೇವ ಶ್ರಿಯಂ. ವರುಣೋ ಧ್ರುವಂತಯೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಾನ್ ಧಾರಯಾತಾನ್.
ಇವತ್ತು ನೂತನವಾಗಿ ಒಂದು ರಾಜಾಜಿನಗರದಲ್ಲಿ ಹೊಸದಾಗಿ ಒಂದು ಶಾಖೆಯನ್ನು ಪ್ರಾರಂಭ ಮಾಡುವ ಮ್ಯಾನೇಜಿಂಗ್ ಅಂಡ್ ಡೈರೆಕ್ಟರ್ ಮಾಲೀಕರಾದಂಥ ಪರಶುರಾಮ್ ಸಿಂಧೆಯವರ ಅಧ್ಯಕ್ಷತೆಯಲ್ಲಿ ಹಲವಾರು ನಾಲ್ಕು ಐದು ಜನ ಡೈರೆಕ್ಟರ್ ನಿರ್ದೇಶಕರೊಂದಿಗೆ ಒಂದು M S F union company, ಅದರಲ್ಲಿ ಸರ್ಕಾರದಿಂದ ಅಂಗೀಕೃತವಾಗಿ ನೀವೆಲ್ಲ ಕೇಳಿರಬೇಕು ಮತ್ತು ನೋಡಿರಬೇಕು. ಆರ್ ಟಿ ಒ ಇಲಾಖೆಗಳು ಸಾರ್ವಜನಿಕರಿಗೆ ಅನುಕೂಲವಾಗಲಿ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೇಂದ್ರ ಸರ್ಕಾರ ಆದೇಶದ ಮೇರೆಗೆ ಒಂದು ಡಿವೈಸನ್ನು ಅಳವಡಿಸ್ಬೇಕು. ನೀವು ನೋಡಿರಬೇಕು, ಈಗ ತಾನೇ ಮೊನ್ನೆ ಆದೇಶ ಮಾಡಿದ್ದಾರೆ. ಇದು ಸುಮಾರು ಹಲವಾರು ನಾಲ್ಕು ಬೇಕು ಅಂತೇಳಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ. ಅದು ಇವಾಗ ಎಲ್ಲ ಇಡೀ ರಾಜ್ಯಕ್ಕೆ ನಮ್ಮ ಎಮ್ ಎಸ್ ಎಫ್ ಯೂನಿಯನ್ನು ಇದನ್ನು ತಗೊಂಡಿದೆ. ಎಲ್ಲ ಏನು ಎಲ್ಲೋ ಬೋರ್ಡು ಸಾರ್ವಜನಿಕರ ಹಿತದೃಷ್ಟಿಗೆ ಅನುಕೂಲವಾಗಲಿ. ಒಂದು ನೀವು ಡೆಲ್ಲಿನಲ್ಲಿ ಒಂದು ಅಭಯ ಅನ್ನೋದೊಂದು ಕೇಸ್ ಆಯಿತು, ಒಂದು ರೇಪ್ ಅಂಡ್ ಮರ್ಡರ್ ಆಯಿತು. ಒಂದು ಹೆಣ್ಮಗು, ನಿರ್ಭಯ ಅನ್ನೋ ಒಂದು ಹೆಣ್ಮಗು ಆದಾಗ ಒಂದು ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇಲೆ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅನ್ನೋ ದೃಷ್ಟಿನಲ್ಲಿ ಎಲ್ಲ ಇಡೀ ದೇಶಾದ್ಯಂತ ಎಲ್ಲ ಏನೇನು ಎಲ್ಲೋ ಬೋರ್ಡ್ ಗಾಡಿಗಳಿದ್ದಾವೆ, ಸಾರ್ವಜನಿಕ ಸೇವೆಯಲ್ಲಿ ಏನೇನು ವೆಹಿಕಲ್ಗಳಿದ್ದಾವೆ, ಯಾವ್ಯಾವ ಗಾಡಿಗಳಿದ್ದಾವೆ, ಎಲ್ಲವಕ್ಕೂ ಕಂಪಲ್ಸರಿ ಆದೇಶ ಮಾಡಿದೆ, ಅಳವಡಿಸ್ಕೊಳ್ಳೇಬೇಕು ಅಂತೇಳಿ ಒಂದು ವರ್ಷ ಕೆಲಸಗಳು ಮಾಡಿದ್ದೀವಿ. ಅವ್ರಿಗೂ ಒಂದು ಉದ್ಯೋಗ ಸಿಕ್ತಂಗೆ ಆಗುತ್ತೆ. ಇನ್ನು ಮಕ್ಕ ಇದು ಬಾಕಿದೆಲ್ಲ ನಿಮಗೆ ಗೊತ್ತಿದೆ. ಎಲೆಕ್ಟ್ರಿಕ್ ಬೈಕ್ ಅವರು ಇಡೀ ರಾಜ್ಯ ದೇಶದ್ದೇ ಒಳ್ಳೆ ಒಂದು ಕಂಪ್ನಿ ಇದು, I S I ಇರೋವಂಥ ಒಳ್ಳೆ ಕ್ವಾಲಿಟಿ ಇರೋ ಒಂದು ಕಂಪ್ನಿ ತೊಗೊಂಡಿದ್ದೀವಿ. ಇನ್ನು ಲಿಕ್ಕರ್ದು ನಿಮಗೆಲ್ಲ ಗೊತ್ತಿದೆ, ಅದು ಮೂರು ಸಾವಿರ ನಾಲ್ಕು ಸಾವಿರ ಕೋಟಿ ಆದಾಯ ಬರ್ತಾ ಇರೋಂಥದ್ದು ಕಂಪ್ನಿ. ಅದರಲ್ಲ ಒಂದು ನಾವು ಒಂದು ನಾಲ್ಕೈದು ಇದನ್ನು ಬ್ರ್ಯಾಂಡ್ಗಳನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದೀವಿ. ಅದೊಂದು ಲಿಕ್ಕರ್ದೊಂದು ಮಾರ್ಕೆಟಿಗೆ ಬಿಡುಗಡೆ ಮಾಡಿ, ಅದಿಲ್ಲೇ ನೆಲಮಂಗಲ ಹತ್ರ ಡಾಂಬಸ್ಪೇಟೆ ಅಂತ ಅಲ್ಲಿ ಕಂಪ್ನಿ ಇದೆ. ಇನ್ನು ಸರ್ಕಾರ ಸರ್ಕಾರ ನಾವು ಒಂದು ಟೆಂಡರ್ ತೊಗೊಂಡಿದೆ. ಸುಮಾರು ಹದಿಮೂರು ಕಂಪ್ನಿ, ನೂರೈವತ್ತು ಕಂಪ್ನಿನಲ್ಲಿ ಹದಿಮೂರು ಕಂಪ್ನಿ ಕೊಟ್ಟಿದೆ. ಹದಿಮೂರು ಕಂಪ್ನಿನ ಎಮ್ ಎಸ್ ಎಫ್ ಯೂನಿಯನ್ನು ತೊಗೊಂಡು ಇಡೀ ರಾಜ್ಯಕ್ಕೆ ಆಯಾ ಜಿಲ್ಲೆಯವ್ರಿಗೆ ಆಯಾ ಜಿಲ್ಲೆಯವ್ರಿಗೆ ಅನುಕೂಲ ಆಗಲಿ, ಉದ್ಯೋಗ ಸಿಗಲಿ ಅನ್ನೋ ದೃಷ್ಟಿನಲ್ಲಿ ಆಯಾ ಅವ್ರಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಫಸ್ಟ್ ಸರ್ಕಾರದ ಒಂದು ಇದಕ್ಕೆ ಏನು ಕೊಟ್ಟಿದೆ ಸವಲತ್ತು ವೆಹಿಕಲ್ಗಳ ಮುಖಾಂತರ ಆಯಾ ಜಿಲ್ಲೆಯವರಿಗೆ ಕೊಡೋ ಕೆಲಸ ಮಾಡಿದ್ವಿ. ಅವ್ರಿಗೊಂದು ಉದ್ಯೋಗ ಆಗಲಿ ಅಂತೇಳಿ.